ಮೈಂಡ್ ಸಾಕೊಂಡಿರೋದೇ ಆಡ್ಕೊಂಡು ಸಿಂಪತಿ ಚಕುನಿ ಅಂತ ವಿನಯ್ ಕೂಡ ಹೇಳಿದ್ರು ಚಕುನಿ ಕೆಲಸ ಮಾಡ್ತಾ ಇರೋದು ದೂರನೆ ಅಂತ ಹೇಳ್ಕೊಂಡಿದ್ರು ಅದ್ರ ತರನೇ ಕೆಲವೊಂದ್ ಕಡೆ ನಡ್ಕೊಂಡಿದ್ದಾರೆ ಸುತು ಕಾಲಿದ್ ಮುಗೀತು ಇನ್ನ ಅವ್ರನ್ನ ಅಂತ ಹೇಳ್ಬಿಟ್ಟು ಏನಾದ್ರು ಆರ್ನೇವರಾಗಿ ಕಳ್ಸಿದ್ರು ಕಳಿಸಬಹುದು ಸೀಸನ್ ಟೆನ್ ಫಿನಾಲೆ ವೀಕ್ ಅಲ್ಲಿ ಇದೀವಿ ಸೊ ಈ ಫಿನಾಲೆ ವೀಕ್ ನಲ್ಲಿ ಈಗ ಆರು ಜನ ಇದ್ರು ಕೂಡ ಒಬ್ರು ಎಲಿಮಿನೇಟ್ ಆಗೋ ಚಾನ್ಸಸ್ ಇದೆ ಅದನ್ನ ಸುದೀಪ್ ಅವ್ರು ಕೂಡ ಹೇಳಿದ್ರು ಈ ಮಿಡ್ ವೀಕ್ ಎಲಿಮಿನೇಷನ್ ಅನ್ನೋದಾದ್ರೆ ಯಾರ್ ಆಗ್ಬಹುದು ಅಂತ ಸೊ ಸಾಕಷ್ಟು ಜನ ಕಮೆಂಟ್ ಮಾಡಿ ಅವರವ್ರ ಅಭಿಪ್ರಾಯ ಹೇಳ್ತಾರೆ ಬಟ್ ನಾವು ಇಷ್ಟು ದಿನ ಬಿಗ್ ಬಾಸ್ ಅನ್ನ ನೋಡಿ ನಮಗನ್ಸಿರೋ ಅಭಿಪ್ರಾಯವನ್ನ ವ್ಯಕ್ತಪಡಿಸೋಣ ಅಂತ ಸೊ ಓಮ್ ಈ ವಾರ ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಬಂದ್ರೆ ಐದ್ ಜನ ಮಾತ್ರ ಫೈನಲಿಸ್ಟ್ ಗಳಾಗ್ತಾರೆ ಸೊ ಒಬ್ರು ಹೋಗ್ಲೇಬೇಕು ಅದ್ ಯಾರಾಗಿರ್ಬೋದು ಈ ಬಿಗ್ ಬಾಸ್ ಸೀಸನ್ ಟೆನ್ ಸಖತ್ ರೇಟಿಂಗ್ ತಗೊಳ್ತು ಸಕ್ಸಸ್ಫುಲ್ ಬಿಗ್ ಬಾಸ್ ಹ್ಯಾಪಿ ಬಿಗ್ ಬಾಸ್ ಸಕ್ಸಸ್ಫುಲ್ ಆಯ್ತು ಅಂದ್ರೆ ಅಲ್ಲೇ ಗೊತ್ತಾಗ್ತಿದೆ ಐದ್ ಜನ ಕಂಟೆಸ್ಟೆಂಟ್ ನ ಕಳ್ಸಕ್ ಆಗ್ಲಿಲ್ಲ ಆರ್ನೇವ್ರನ್ನ ಕಳ್ಸಬೇಕಾಯ್ತು ಯಾಕೆಂದ್ರೆ ಎಲ್ರು ಎಫಿಷಿಯಂಟ್ ಇದಾರೆ ಎಲ್ರಲ್ಲೂ ಪೊಟೆನ್ಶಿಯಲ್ ಇದೆ ಈ ಬಿಗ್ ಬಾಸ್ ಅಲ್ಲಿ ಯಾರು ಆರನೇ ವ್ಯಕ್ತಿಯಾಗಿ ಹೊರಗಡೆ ಹೋಗ್ತಾರೆ ನನ್ಗನಿಸ್ತಾ ಇರೋದು ಎಲ್ಲೊಂದ್ ಕಡೆ ಪದೇ ಪದೇ ವೀಕು ಟಾಸ್ಕ್ ಅಲ್ಲಿ ಆಮೇಲೆ ಇಲ್ಲೊಂದ್ ಕಡೆ ಅವರು ಮನೆ ಒಳಗೆ ಅಷ್ಟೊಂದು ಆಕ್ಟಿವ್ ಆಗಿರ್ಲಿಲ್ಲ ಅನ್ಸ್ಕೊಂಡು ಇಬ್ರು ವರ್ತೂರ್ ಸಂತೋಷ್ ಹಾಗೆ ಪ್ರತಾಪ್ ಪ್ರತಾಪ್ ಹೋಗ್ಬೋದೇನೋ ಅಂತ ಅನಿಸ್ತಾ ಇದೆ ಪ್ರತಾಪ್ ಉಳಿಸ್ಕೊಂಡಿರೋದೆ ಒಂಥರದಲ್ಲಿ ಮೈಂಡ್ ಗೇಮ್ ಆಡ್ಕೊಂಡು ಇಲ್ಲಾಂದ್ರ ಸಿಂಪತಿ ಸಿಂಪತಿ ಅಂತ ನಾವು ಹೇಳದೇ ಇದ್ರು ಪ್ರತಾಪ್ ಗೆಲ್ಲೋ ದೊಡ್ಡ ಪ್ಲಸ್ ಅಂದ್ರೇನೆ ಅವ್ರಿಗೆ ಬಂದಿದ್ದು ಅದು ಅವರೇ ಬಯಸ್ದಿದ್ರು ಬಂತು ಯಾಕಂದ್ರೆ ಅವ್ರ ಅಪ್ಪ ಅಮ್ಮನ ಜೊತೆ ಅವ್ರು ಮಾತಾಡ್ತಿರ್ಲಿಲ್ಲ ನಾನು ಇಲ್ಲಿ ಮತ್ತೆ ಪ್ರತಾಪ್ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ ಜನ ಅನ್ಕೋಬಹುದು ಸಿಂಪತಿ ಅಂತ ನಾನ್ ಹೇಳ್ತಾ ಇಲ್ಲ ನಾನು ಅಂದ್ರೆ ಅವರಿಗೆ ಬಯಸ್ತಾ ಇದ್ರು ಅದು ಬಂತು ಯಾಕಂದ್ರೆ ಅವ್ರ ಈ ಡ್ರೋನ್ ವಿಚಾರದಲ್ಲಿ ಕಾಂಟ್ರವರ್ಸಿ ಮಾಡ್ಕೊಂಡ್ಮೇಲೆ ಅವರೇ ಮಾತಾಡಿದ್ದಾರೆ ಅವ್ರ ಅಪ್ಪ ಅಮ್ಮನ ಜೊತೆ ಹೇಳಿದಾರೆ ಅವರಪ್ಪ ಅಪ್ಪ ಅಮ್ಮ ಅವ್ರ ಫ್ಯಾಮಿಲಿ ಅವರಿಂದ ದೂರ ಆಗ್ಬಿಟ್ರು ಯಾಕೆಂದ್ರೆ ನನ್ನ ಮಗ ಈ ತರ ಮಾಡ್ಬಿಟ್ನ ಮಾಡ್ಬಿಟ್ನಾ ತಪ್ಪ ಮಾಡ್ಬಿಟ್ನಂತ ಅವ್ರ ಅಪ್ಪ ಅಮ್ಮನ್ ಬೇಜಾರಾಗಿ ಮತ್ತೆ ಊರವರೆಲ್ಲ ಒಂಥರ ಕೆಟ್ಟದಾಗ ಮಾತಾಡೋರು ಈ ವಿಚಾರದಿಂದ ಮನೆಯವರು ಪ್ರತಾಪಿಂದ ದೂರ ಆದರು ಆ ಸಂಪರ್ಕ ಸಿಗದೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಅವ್ರ ಅಪ್ಪ ಅಮ್ಮ ಖುಷಿ ಪಡೋಕ್ ಸ್ಟಾರ್ಟ್ ಮಾಡಿದ್ರು ಆ ಊರ್ನವ್ರು ಏ ನಮ್ಮಗ ನಮ್ಮೂರವನು ಬಿಗ್ ಬಾಸ್ ಅಲ್ಲಿದಾನೆ ಅಂತ ಖುಷಿ ಪಟ್ರು ಸೊ ಆ ಕನೆಕ್ಟ್ ಆದ್ರು ಆ ಕನೆಕ್ಟ್ ಆಗಿದ್ ಇಮೋಷನ್ಸ್ ಇತ್ತಲ್ಲ ಜನ್ವಿನ್ ಇಮೋಷನ್ಸ್ ಪ್ರತಾಪ್ ಆಕ್ಟ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪದು ನಿಜವಾಗ್ಲು ಯಾಕಂದ್ರೆ ಎರಡ್ ಮೂರು ವರ್ಷ ಹತ್ರ ಆಗದೇನೆ ಆ ಒಂದ್ ಬೇಸರ ಇರುತ್ತಲ್ಲ ಆ ನೋವು ಅದನ್ನ ನಾವೇನು ಆಕ್ಟ್ ಮಾಡೋಕ್ ಆಗಲ್ಲ ಸೊ ಎಷ್ಟು ಕನೆಕ್ಟ್ ಆಯ್ತು ಅಂದ್ರೆ ಪ್ರತಾಪ್ಗೆ ದೊಡ್ಡ ಫಾಲೋಯಿಂಗ್ ಬೆಳೆದಿದೆ ಅಲ್ಲಿಂದ ಆದ್ರೆ ಪ್ರತಾಪ್ ಆ ಇಮೋಷನ್ಸ್ ಇಂದಾಗಿ ಒಂದು ಫಾಲೋಯಿಂಗ್ ಗಳಿಸ್ಕೊಂಡ್ರು ವೋಟ್ಸ್ ತಗೊಂಡ್ರು ಬರ್ತಾ ಇದಾರೆ ಬಟ್ ಹಾಗಂತ ಫಿನಾಲೆಗೆ ಬಂದಾಗ ಅವರು ನಿಜವಾಗ್ಲು ಏನ್ ಮಾಡಿದ್ರು ಟಾಸ್ಕ್ ಅಲ್ಲಿ ಏನ್ ಮಾಡಿದ್ರು ಅಥವಾ ಅವರು ವಿನ್ನರ್ ಆಗೋದಿಕ್ಕೆ ಅವ್ರ ಹತ್ರ ಅಷ್ಟು ಪೊಟೆನ್ಶಿಯಲ್ ಇದೆಯಾ ಅಂತ ನೋಡಿದಾಗ ಬೇರೆಯವ್ರ ಎಫರ್ಟ್ ಮುಂದೆ ಒಂಚೂರು ಕಡಿಮೆ ಅನಿಸುತ್ತೆ ಬಹುಶಃ ಈಗ ಫಸ್ಟ್ ಹೊರಗಡೆ ಹೋಗೋದಾದ್ರೆ ಯಾಕೆಂದ್ರೆ ಸಂಗೀತ ಓನ್ಲಿ ಸಿಂಗಲ್ ಕಂಟೆಸ್ಟೆಂಟ್ ಲೇಡಿ ಕಂಟೆಸ್ಟೆಂಟ್ ಇರೋದು ಜೊತೆಗೆ ವಿನಯ್ ಕಾರ್ತಿಕ್ ಇಬ್ರು ಟಾಸ್ಕ್ ಅಲ್ಲಿ ಡೇ ಒನ್ ಇಂದ ಅವ್ರು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದಾರೆ ತುಕಾಲಿ ಕಾಮಿಡಿಯಿಂದ ಜೊತೆಗೆ ಅವ್ರ ಸ್ಟ್ರಾಟಜಿಯಿಂದ ಅವ್ರ ಅವ್ರನ್ನ ತೆಗಿಯೋಕ್ ಸಾಧ್ಯ ಆಗಲ್ಲ ಹೀಗ್ ನೋಡಿದಾಗ ಕಾಣಿಸ್ತಾ ಇರೋದು ಇಲ್ಲ ವರ್ತೂರು ಇಲ್ಲ ಅಂತ ಹೇಳಿದ್ರೆ ಪ್ರತಾಪ್ ಇದು ನನ್ನ ಅಂದಾಜು ಬಹುಶಃ ಪ್ರತಾಪ್ ಇರ್ಬೋದು ಇಲ್ಲ ಅಂದ್ರೆ ವರ್ತೂರ್ ಇರ್ಬೋದು ನಿಮ್ಗೆ ಏನ್ ಅನ್ಸುತ್ತೆ ನನ್ಗೆ ತುಕಾಲಿ ಸಂತು ಅಂತ ಅನ್ಸುತ್ತೆ ನನ್ಗೆ ಓಕೆ ನಾವ್ ಅವಾಗ್ಲೇ ಮಾತಾಡಿದ್ವಿ ಒಳ್ಳೆ ಕಾಮಿಡಿ ಮಾಡ್ತಾರೆ ಎಲ್ಲರನ್ನೂ ನಗಿಸ್ತಾರೆ ಅವರಿಂದ ಜಾಸ್ತಿ ಎಂಟರ್ಟೈನ್ಮೆಂಟ್ ಸಿಕ್ಕುತ್ತೆ ಅಂತ ಬಟ್ ಟಾಸ್ಕ್ ವಿಚಾರದಲ್ಲಿ ನೋಡಿದ್ರೆ ಅಷ್ಟೊಂದು ಅಂದರೆ ವಿನಯ್ಗೆ ಕಾರ್ತಿಕ್ಗೆ ಸಂಗೀತಾಗೆ ಕಾಂಪೀಟ್ ಮಾಡುವಷ್ಟು ಏನಿಲ್ಲ ಟಾಸ್ಕ್ ವಿಚಾರ ಅಂತ ಬಂದಾಗ ಕೆಲವೊಂದು ಟಾಸ್ಕಲ್ಲಿ ಪ್ರತಾಪ್ ಕೂಡ ಆಡಿದ್ದಿದೆ ಸೊ ಪ್ರತಾಪ್ಗೆ ಇರೋ ಫ್ಯಾನ್ ಫಾಲೋವಿಂಗ್ ಅಂತ ನೋಡಿದ್ರೆ ಅವ್ರಿಗೆ ಇವಾಗ ಹುಟ್ಕೊಂಡಿರೋ ಇಮೇಜ್ ಅಂತ ನೋಡಿದರೆ ತುಕಾಲಿಸಂತುಗೆ ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು ಆಮೇಲೆ ಎಷ್ಟೋ ವಿಚಾರಗಳಲ್ಲಿ ಈಗ ನಮ್ರತಾನೆ ಹೇಳಿದ್ರು ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಮಾತಾಡಿ ನಮ್ಮನ್ನ ಎನ್ಕರೇಜ್ ಮಾಡ್ತಾರೆ ಕೆಲವೊಂದು ವಿಚಾರಗಳಿಗೆ ಸಮಾಧಾನ ಮಾಡ್ತಾರೆ ಎಲ್ಲ ಓಕೆ ಬಟ್ ಹಿಂದೆ ಹೋಗಿ ಏನೇನೋ ಮಾತಾಡ್ತಾರೆ ಅಂತ ಅದು ನಮ್ರತಾ ವಿಚಾರದಲ್ಲಿ ಮಾತ್ರ ಅಲ್ಲ ಕಾರ್ತಿಕ್ನ ಗೆಲ್ಲಿಸ್ಬೇಕು ಅಂತ ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ ಸಪೋರ್ಟ್ ಮಾಡಿದ್ದು ಇದೆ ಮತ್ತೆ ಹೋಗಿ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಕಾರ್ತಿಕ್ ಬಗ್ಗೆನೆ ಮತ್ತ ಮತ್ತೊಂದಿಷ್ಟು ಮೈನಸ್ ಮಾತುಕತೆ ವಿನಯ್ ಬಗ್ಗೆನೂ ಅಷ್ಟೇ ವಿನಯ್ ಜೊತೆ ಜಗಳನೇ ಆಡಲ್ವೇನೋ ಅನ್ನೋ ತರಕಿತ್ತು ಅವರು ವಿನಯ್ ಬಗ್ಗೆ ಮಾತಾಡೋದು ಕಾರ್ತಿಕ್ ಬಗ್ಗೆ ವಿನಯ್ ಜೊತೆ ಮಾತಾಡೋದು ಬಗ್ಗೆ ಸಂಗೀತ ಮಾಡ್ತಾ ಅದು ಒಂದ್ ಕಡೆ ಅದನ್ನ ಇವನು ಏನೋ ಕಾಮಿಡಿ ಮಾಡ್ತಾರೆ ಖುಷಿಯಾಗಿ ನಗಿಸ್ತಾರೆ ಅದು ಇದು ಅಂತ ಎಲ್ಲಾನು ಅಕ್ಸೆಪ್ಟ್ ಮಾಡ್ಕೊಂಡ್ರು ಕೂಡ ಅಲ್ಲಿರೋರ್ ಮಧ್ಯ ಕೆಲ್ಸ ಈಗ ಶಕುನಿ ಅಂತ ವಿನಯ್ ಕೂಡ ಹೇಳಿದ್ರು ಶಕುನಿ ಕೆಲಸ ಮಾಡ್ತಾ ಇರೋದು ಇವ್ರೇನೆ ಅಂತ ಹೇಳ್ಕೊಂಡಿದ್ರು ಅದ್ರ ತರನೇ ಕೆಲವೊಂದ್ ಕಡೆ ನಡ್ಕೊಂಡಿದ್ದಾರೆ ಸೊ ಅಹ್ ಸುದೀಪ್ ಅವ್ರು ಬಂದು ತುಂಬಾ ಸಲ ಅದನ್ನ ಅಹ್ ತಮಾಷೆ ತಗೊಂಡ್ರು ಒಂದ್ ಕಿವಿ ಮಾತ್ ಹೇಳಿದಾರೆ ಮಾತಾಡಿದ್ ಸರಿ ಇಲ್ಲ ಯಾಕಂದ್ರೆ ಯಾವ್ದೋ ಒಂದು ಹೆಣ್ಮಕ್ಳ ಬಗ್ಗೆ ಏನೋ ಏನೋ ಅಂದ್ರೆ ಇವ್ರೇನು ರಾನ್ ಏನೋ ಲೈಕ್ ಆತರ ಕಮೆಂಟ್ ಪಾಸ್ ಮಾಡ್ತಾರೆ ಅದು ಕೆಲವ್ರಿಗೆ ಇಷ್ಟ ಆಗಿಲ್ಲ ಯಾಕಂದ್ರೆ ಅವ್ರ ಜೊತೆ ಅಷ್ಟ್ ಚೆನ್ನಾಗಿತ್ಕೊಂಡು ಇರೋ ಇಬ್ರು ಮೂರ್ ಜನ ಹುಡುಗಿರ್ ಮೇಲೆ ಹಿಂಗ್ ಮಾತಾಡ್ತಾರಲ್ಲ ಅಂತ ಇದೆಲ್ಲವೂ ಕೂಡ ಕನ್ಸಿಡರ್ ಮಾಡಿದ್ರೆ ಪ್ರಕಾರ ಹೋಗ್ಬೋದು ಯಾಕೆಂದ್ರೆ ಲಾಸ್ಟ್ ವೀಕ್ ಎಲಿಮಿನೇಷನ್ ನಾಮಿನೇಟ್ ಮತ್ತೆ ತುಕಾಲಿ ಸಂತೋಷ್ ಅವ್ರಿಬ್ರು ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಲಾಸ್ಟ್ ಡೇ ಆಗಿತ್ತು ಅಂತ ಅಳ್ತಾರೆ ನೀನು ನಾನ್ ನಿನ್ಗೆ ಸಪೋರ್ಟ್ ಮಾಡ್ತೀನಿ ನೀನೇ ಗೆದ್ಕೊಂಡ್ ಬಾ ಅಂತ ವರ್ತೂರ್ ಹೇಳ್ತಾರೆ ಇಲ್ಲ ಅಣ್ಣ ನೀನ್ ಗೆಲ್ಬೇಕು ಅಂತ ಸಂತೋಷ ತುಕಾಲಿ ಸಂತೋಷ್ ಹೇಳ್ತಾರೆ ಸೊ ಅದನ್ನ ಗಮನಿಸಿ ನೋಡೋದಾದ್ರೆ ಒಬ್ರು ಹೋಗೇ ಹೋಗ್ತಾರೆ ಅನ್ನೋದಾದ್ರೆ ವರ್ತೂರ್ ಸಂತೋಷ್ ಉಳ್ಕೊಂಡು ತುಕಾಲಿ ಸಂತೋಷ್ ಹೌದು ನಾನು ಇದಕ್ಕೆ ಆನ್ ಒಂದು ಸೆನ್ಸ್ ಅಲ್ಲಿ ನನಗನ್ಸದೇನು ಅಂದ್ರೆ ಕಾಮಿಡಿ ಎಲ್ಲಿವರೆಗೂ ಬೇಕು ಅಂದ್ರೆ ಫಿನಾಲೆವರೆಗೂ ಬೇಕು ಫಿನಾಲೆ ವೀಕ್ ಅಲ್ಲಿ ಕಾಮಿಡಿ ಯಾರು ಮಾಡಲ್ಲ ಯಾಕಂದ್ರೆ ಅವರು ಸೀರಿಯಸ್ ಮೂಡಲ್ಲಿ ಇರ್ತಾರೆ ನಾನು ಗೆಲ್ಬೇಕು ಅದಕ್ಕೆ ಏನ್ ಮಾಡ್ಬೇಕು ಗೆಲ್ತೀರೋ ಇಲ್ವೋ ಟೆನ್ಷನ್ ಅವಾಗ ಕಾಮಿಡಿ ಮಾಡೋರ ಅವಶ್ಯಕತೆನೇ ಇರಲ್ಲ ಸೊ ತುಕಾಲಿದ್ ಮುಗೀತು ಇನ್ನ ಅವ್ರನ್ನ ಅಂತ ಹೇಳ್ಬಿಟ್ಟು ಏನಾದ್ರು ಆರನೇವರಾಗಿ ಕಳ್ಸಿದ್ರು ಕಳಿಸಬಹುದು ಹೇಳಕ್ ಬರಲ್ಲ ಆ ಚಾನ್ಸಸ್ ಇದೆ ಓಕೆ ನಮ್ದು ಈ ತರದ್ ಅಂದಾಜು ನಿಮ್ದೇನು ಮಿಡ್ಯಕ್ ಎಲಿಮಿನೇಷನ್ ಯಾರಾಗ್ತಾರೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ಗೊತ್ತಿಲ್ಲ ಯಾರಾಗ್ತಾರೆ ಅಂತ